ನೀತಿ ಕಥೆ: ಸಿಂಹ ಮತ್ತು ಇಲಿ. ಒಂದು ಅರಣ್ಯದಲ್ಲಿ ಮರದ ಕೆಳಗೆ ಒಂದು ಸಿಂಹ ಮಲಗಿತ್ತು. ಆಗ ಒಂದು ಇಲಿ ಅದರ ಮೈ ಮೇಲೆ ಓಡಾಡತೊಡಗಿತು. ಆಗ ಸಿಂಹಕ್ಕೆ ಸಿಟ್ಟು ಬಂದು ಅದನ್ನು ಹಿಡಿದಿಟ್ಟುಕೊಂಡು, "ಏಕೆ ನನ್ನನ್ನು ಕಾಡುತ್ತಿದ್ದೀಯಾ?" ಎಂದು ಕೇಳಿತು. ಆಗ ಇಲಿ ಹೇಳುತ್ತದೆ, "ಮಹಾರಾಜರೇ, ನನ್ನನ್ನು ಕ್ಷಮಿಸಿಬಿಡಿ. ನಾನು ಮುಂದೊಂದು ದಿವಸ ನಿಮಗೆ ಯಾವುದಾದರೂ ಕೆಲಸಕ್ಕೆ ಸಹಾಯ ಮಾಡುತ್ತೇನೆ" ಎಂದು ಹೇಳಿತು. ಆಗ ಸಿಂಹ ಜೋರಾಗಿ ನಗುತ್ತಾ, "ನೀನು ಇಷ್ಟು ಚಿಕ್ಕ ಪ್ರಾಣಿ, ನನಗೇನು ಉಪಯೋಗಕ್ಕೆ ಬರುತ್ತೀಯಾ?" ಎಂದು ಹೇಳಿ, "ಹೋಗು, ಬದುಕಿಕೋ" ಎಂದು ಬಿಟ್ಟು ಬಿಟ್ಟಿತು. ಆಗ ಕೆಲವು ದಿವಸಗಳ ನಂತರ ಸಿಂಹಕ್ಕೆ ಒಬ್ಬ ಬೇಟೆಗಾರನು ಜಾಳಿಗೆಯಿಂದ ಬಂಧಿಸಿಬಿಟ್ಟಿದ್ದನು. ಆಗ ಆ ಇಲಿ ಬಂದು ಸಿಂಹಕ್ಕೆ ಆ ಬಲೆಯೊಳಗಿಂದ ಮುಕ್ತ ಮಾಡಿತ್ತು. ಸಿಂಹವು ಅದರಿಂದ ಮುಕ್ತಗೊಂಡು ಜೋರಾಗಿ ಘರ್ಜಿಸುತ್ತಾ ಇಲಿಗೆ ಹೇಳಿತು, "ನೀನು ನನ್ನ ಪ್ರಾಣವನ್ನು ಉಳಿಸಿದೀಯ. ಇಂದಿನಿಂದ ನಾವಿಬ್ಬರು ಒಳ್ಳೆ ಗೆಳೆಯರು" ಎಂದು ಹೇಳಿತು. ಸಿಂಹವು ಇಲಿಗೆ ತನ್ನ ಗೆಳೆಯನೆಂದು ಸ್ವೀಕರಿಸಿತು. ಈ ಕಥೆಯ ತಾತ್ಪರ್ಯ ಏನು ಮಕ್ಕಳೇ? ಆಪತ್ತಿಗಾದವನೇ ನಿಜವಾದ ಗೆಳೆಯ. ಕಷ್ಟ ಕಾಲಕ್ಕೆ ಸಹಾಯ ಮಾಡಿದವರೇ ನಮ್ಮ ನಿಜವಾದ ಗೆಳೆಯರು. ಧನ್ಯವಾದಗಳು.